ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು MV Sitaramayya ಇವರು ಬರೆದಂತಹ ಬಾಡಿಗೆ ಮನೆಗಳು ಅನ್ನುವಂಥ ಒಂದು ಪ್ರಬಂಧ, ಹಾಸ್ಯಲಲಿತ ಪ್ರಬಂಧ. ಈ ಪ್ರಬಂಧದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. MV Sitaramayya ಇವರು ರಾಘವ ಅನ್ನುವಂಥ ಹೆಸರಿಂದ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ. ಇವರು 1910ರ ಸೆಪ್ಟೆಂಬರ್ 9ರಂದು ಮೈಸೂರಿನಲ್ಲಿ ಜನಿಸಿದರು. ಹಾಗೆ ಇವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಪದವಿಯನ್ನು ಪಡೆಯುವುದರೊಂದಿಗೆ ಅಲ್ಲಿಯೇ ಕನ್ನಡ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಹಾಗೆ ಮೈಸೂರು ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ಕನ್ನಡ ನಿಘಂಟಿನ ಸಹಾಯಕ ಸಂಪಾದಕರಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆ ಇವರು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಕಾವ್ಯ, ಪ್ರಬಂಧ, ನಾಟಕ, ಕಥೆ, ವಿಮರ್ಶೆ, ಸಂಪಾದನೆ, ಶಿಶು ಸಾಹಿತ್ಯ ಇವೇ ಮೊದಲಾದ ಸಾಹಿತ್ಯ ಪ್ರಕಾರಗಳಲ್ಲಿ 100ಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಹಕ್ಕಿಹಾಡು, ರಾಗ, ಅಶೋಕ ಚಕ್ರ, ವಿಶ್ವಜ್ಯೋತಿ ಬಾಪು, ರಾಷ್ಟ್ರಪಥ, ಗೀತಭಾರತಿ, ಹಂಸಪಥ ಇವು MV Sitaramayya ಇವರು ಬರೆದಂತಹ ಕವನ ಸಂಕಲನಗಳು. ಇನ್ನು ತೆರೆಮರೆಯ ಚಿತ್ರಗಳು, ತೊಟ್ಟಿಲು ತೂಗದ ಕೈ, ಇವು ನಾಟಕಗಳು, ರತಿದೇವಿ ಮತ್ತು ಇತರ ಕಥೆಗಳು, ಬಿಸಿಲು ಬೆಳದಿಂಗಳು, ಹಾಗೆಯೇ ಶಿಲಾಮುಖಿ ಇವು ಕಥಾ ಸಂಕಲನಗಳು, ಭಾಗ್ಯಲಕ್ಷ್ಮಿ, ನಂಜಿನ ಸವಿ, ಮಾವನ ಮಗಳು ಇವು ಇವರು ಬರೆದಂತಹ ಕಾದಂಬರಿಗಳು. ಹಾಗೆ ಇವರ ಈ ಸಾಹಿತ್ಯ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ನೇರವಾಗಿ ಪ್ರಶ್ನೋತ್ತರಕ್ಕೆ ಹೋಗೋಣ. ಬಾಡಿಗೆ ಮನೆಗಳು ಇದರ ಪ್ರಶ್ನೋತ್ತರವನ್ನು ನೋಡೋಣ. ಈ ಪ್ರಬಂಧದ ಆಶಯ ಬಾಡಿಗೆ ಮನೆಯ, ಅದರಲ್ಲಿಯೂ ಕೂಡ ಆ ಮನೆಯ ಸ್ವರೂಪ, ಮನೆಯ ಒಡೆಯರ ಸ್ವಭಾವ, ಅದರ ಪ್ರಕಾರ ಇತ್ಯಾದಿಗಳನ್ನು ವಿವರಿಸುವಂಥದ್ದೇ ಈ ಪ್ರಬಂಧದ ಆಶಯ. ಇಲ್ಲಿ 4 ಪ್ರಶ್ನೆಗಳಿವೆ. ಆ 4 ಪ್ರಶ್ನೆಗೂ ಕೂಡ ನೀವು ಈ ಪ್ರಶ್ನೆಗಳಿಗೆ ನೀವು ನಾನು ಹೇಳುವಂಥ ಉತ್ತರವನ್ನೇ ಬರೆಯಿರಿ. ಮೊದಲ ಪ್ರಶ್ನೆ ನೋಡಿ, ಬಾಡಿಗೆ ಮನೆಯಲ್ಲಿ ಇರುವವರ ಬವಣೆಯನ್ನು MV ಸೀತಾರಾಮಯ್ಯನವರು ಬಾಡಿಗೆ ಮನೆಗಳು ಲೇಖನದಲ್ಲಿ ಹೇಗೆ ವಿವರಿಸಿದ್ದಾರೆ? ಎರಡನೇ ಪ್ರಶ್ನೆ, ಬಾಡಿಗೆ ಮನೆಗಳನ್ನು ಕುರಿತ ಲೇಖಕರ ಅಭಿಪ್ರಾಯಗಳನ್ನು ಬಾಡಿಗೆ ಮನೆಗಳು ಲೇಖನದ ಹಿನ್ನೆಲೆಯಲ್ಲಿ ವಿವರಿಸಿರಿ. ಮೂರನೇ ಪ್ರಶ್ನೆ, ಬಾಡಿಗೆ ಮನೆಗಳು ಪ್ರಬಂಧದ ಸ್ವಾರಸ್ಯವನ್ನು ನಿರೂಪಿಸಿ. ನಾಲ್ಕನೇ ಪ್ರಶ್ನೆ, ಬಾಡಿಗೆ ಮನೆಗಳ ತಾಪತ್ರಯ ಅವಾಂತರಗಳನ್ನು ಪ್ರಬಂಧಕಾರರು ಹೇಗೆ ಪ್ರತಿಪಾದಿಸಿದ್ದಾರೆ ವಿವರಿಸಿರಿ. ಉತ್ತರ ನೋಡೋಣ.
MV Sitaramaiah ಇವರ ಬಾಡಿಗೆ ಮನೆಗಳು ಅನ್ನುವಂಥ ಪ್ರಬಂಧದಲ್ಲಿ ಇವರು ಬೆಂಗಳೂರಿನಲ್ಲಿ ವಾಸ ಮಾಡಿಕೊಂಡಿದ್ದರು. ಅಲ್ಲಿ ಅವರು ಅನುಭವಿಸಿದಂತಹ ಬಾಡಿಗೆ ಮನೆಗಳ ಅನುಭವಗಳನ್ನು ಇಲ್ಲಿ ಹೇಳ್ತಾರೆ. ಬಾಡಿಗೆ ಮನೆಗಳಲ್ಲಿ ವಾಸಿಸುವವರ ಕಷ್ಟ, ತೊಂದರೆಗಳು, ಹಾಗೆ ನೋವು, ನಲಿವು ಇವುಗಳನ್ನೆಲ್ಲ ಹೃದಯಸ್ಪರ್ಶಿಯಾಗಿ ಪ್ರತಿಪಾದಿಸ್ತಾ ಹೋಗ್ತಾರೆ. ಬಾಡಿಗೆಯ ಮನೆಗಳಲ್ಲಿ ವಾಸಿಸುವಂತಹ ಪ್ರಬಂಧಕಾರರ ಅನುಭವಗಳನ್ನು ಸ್ವಂತ ಮನೆ ಇಲ್ಲದೆ ಸಾಮಾನ್ಯ ಜನರು ಅಥವಾ ಮಧ್ಯಮ ವರ್ಗದವರ ಬವಣೆಗಳನ್ನು, ತೊಂದರೆಗಳನ್ನು, ಅವರು ಅನುಭವಿಸುವಂತಹ ಕೆಲವೊಂದು ತೊಂದರೆಗಳನ್ನು, ಸಮಸ್ಯೆಗಳನ್ನು ಈ ಲೇಖನದಲ್ಲಿ ಅವರು ವಿವರಿಸ್ತಾರೆ. ಲೇಖಕರು ಬೆಂಗಳೂರಿಗೆ ಬಂದು 10 ವರ್ಷಗಳ ಹತ್ರ ಹತ್ತಿರವಾಗಿತ್ತಂತೆ. ಅಂದರೆ ಅವರು ವರ್ಷಕ್ಕೆ ಒಂದರಂತೆ 10 ಮನೆಗಳಲ್ಲಿ ವಾಸ ಮಾಡಿದರು ಅಂತ ಅರ್ಥ ಅಲ್ಲ. ಅದು ಕೂಡ ಇದೇನು 10 ವರ್ಷ ಒಂದೇ ಮನೆಯಲ್ಲಿ ಇದ್ದೀರಾ ಅಂತ ಏನು ಕೇಳಬೇಕಾಗಿಲ್ಲ. ಯಾಕಂದರೆ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡುವವರ ಪೂರ್ವಜನ್ಮಗಳ ಸುಕೃತದ ಪುಣ್ಯ ಎಂದರೆ ಒಂದೇ ಮನೆಯಲ್ಲಿ ಹಲವಾರು ವರ್ಷಗಳವರೆಗೆ ವಾಸ ಮಾಡುವಂಥದ್ದು. ಹಾಗೆ ಕೆಲವರು ವರ್ಷಕ್ಕೆ 10-12 ಮನೆಗಳಲ್ಲಿ ವಾಸ ಮಾಡುವವರು ಇದ್ದಾರೆ. ಎಲ್ಲ ವಿಚಾರಗಳಲ್ಲಿ ಇರುವಂತೆ ಈ ವಿಚಾರದಲ್ಲಿಯೂ ಕೂಡ ಬೇರೆ ಬೇರೆ ಅಭಿಪ್ರಾಯಗಳಿಗೆ ಕಾರಣ ಅಥವಾ ಅವಕಾಶವಿರ್ತದೆ. ಬಂಗಲೆ ಹಾಗೂ ಇಡೀ ಮನೆಗಳನ್ನು ಬಾಡಿಗೆಗೆ ತೆಗೆದುಕೊಳ್ಳುವವರು ಪುಣ್ಯ ಎಂದು ಅಭಿಪ್ರಾಯ ಪಡಬಹುದೋ ಏನೋ. ಆದರೆ ಒಂದು ಬಾಡಿಗೆ ಮನೆಯ ಹಿಮ್ಮನೆ, ಒಳಮನೆ, ಮೂಲೆ ಮನೆ, ಪಾತಾಳ ಮನೆ, ಗವಿ ಮನೆ ಇತ್ಯಾದಿ ವಿಶೇಷಣ ವಿಶಿಷ್ಟವಾದಂತಹ ಮನೆಗಳಿಗೆ ಬಾಡಿಗೆ ಹೋಗುವವರು ಇಂತಹ ಮನೆಗಳಲ್ಲಿ ವಾಸ ಮಾಡುವುದು ಪೂರ್ವಜನ್ಮದ ಪಾಪದ ಫಲ ಎಂದು ಖಂಡಿತವಾಗಿ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಇಲ್ಲಿ ಲೇಖಕರು ಹೇಳುವಂತೆ ಲೇಖಕರಿಗೆ ಸ್ವಂತ ಹೆಂಡತಿ ಇರುವಂತೆ ಸ್ವಂತ ಮನೆ ಇರಲಿಲ್ಲ ಅಂತೆ. ಅವರು 10 ಮನೆಯಲ್ಲಿ ಕೂಡ ವಾಸ ಮಾಡಿರಲಿಲ್ಲ. ಅವರು 10 ಮನೆಯಲ್ಲಿ ಕೂಡ ವಾಸ ಮಾಡದೇ ಇರುವುದಕ್ಕೆ ಹಲವು ಕಾರಣಗಳುಂಟು ಅಂತ ಹೇಳ್ತಾರೆ. ಆ ಕಾರಣಗಳನ್ನು ಅವರು ಮುಖ್ಯವಾಗಿ 3 ಕಾರಣಗಳು ಅಂತ ಹೇಳ್ತಾರೆ. ಒಂದನೇದು, ಲೇಖಕರು ಬಾಡಿಗೆ ಸಲೀಸಾಗಿ ಸಲ್ಲಿಸ್ತಾ ಇದ್ರು. ಹಾಗಾಗಿ ಬಾಡಿಗೆ ಮನೆಯ ಮಾಲಕರಿಂದ ಅವರಿಗೆ ನೋಟಿಸ್ ಬರುವಂಥ ಸಂಭವ ಇರಲಿಲ್ಲ. ಎರಡನೇದು, ಲೇಖಕರು ಹುಟ್ಟು ರೋಗಿಗಳ ವರ್ಗಕ್ಕೆ ಸೇರಿದವರು. ಹಾಗಾಗಿ ಅವರ ರೋಗ ಪರಂಪರೆಗೆ ಬಾಡಿಗೆ ಮನೆಗಳ ಕಾರಣ ಅಂತ ಹೇಳುವ ಹಾಗಿಲ್ಲ. ಮೂರನೇದು, ಈ ಲೇಖಕರು ಸೋಮಾರಿಗಳು. ಹಾಗಾಗಿ ಅವರು ಆಗಾಗ್ಗೆ ಮನೆಯನ್ನು ಬದಲಾಯಿಸ್ತಾ ಇರಲಿಲ್ಲ.
ಇನ್ನು ಲೇಖಕರು ಹೆಚ್ಚಾಗಿ ಮನೆಗಳನ್ನು ಬದಲಾಯಿಸದೆ ಹೋಗಿದ್ದರೂ, ಅಲ್ಲಿ ಹಿಮ್ಮನೆ ಬಾಡಿಗೆ ಎಂಬ ಬೋರ್ಡ್ ತಗುಲಿಸಿದ್ದರೂ ಅಲ್ಲಿ ಇಣುಕಿ ಹೋಗುವುದು ಪ್ರಬಂಧಕಾರರಿಗೆ ಅಭ್ಯಾಸಕ್ಕೆ ಬಂದುಬಿಟ್ಟಿದೆ ಅಂತ ಹೇಳ್ತಾರೆ ಅವರು. ಇದಕ್ಕೆ ಕಾರಣ ಇಷ್ಟೇ ಅಂತೆ, ಸದ್ಯದಲ್ಲಿ ಇರುವ ಮನೆಗಿಂತ ಉತ್ತಮವಾದದ್ದು ಕಡಿಮೆ ಬಾಡಿಗೆಗೆ ಸಿಕ್ಕರೆ ಅಲ್ಲಿಗೆ ಹೋಗೋಣ ಅಂತ ಅವರ ಆಸೆ. ಎಲ್ಲಿಯಾದರೂ ಒಂದು ಚೆನ್ನಾಗಿರುವ ಮನೆ ಅವರ ಕಣ್ಣಿಗೆ ಬಿದ್ದದ್ದೇ ಇಲ್ಲ ಅಂತ ಹೇಳ್ತಾರೆ. ಕಣ್ಣಿಗೆ ಬೀಳುವಂಥ ಬೋರ್ಡ್ ಎಲ್ಲಾದರೂ ಕಂಡ್ರೆ ಅಲ್ಲಿ ವಿಚಾರಿಸಿದ ತಪ್ಪಿಗೆ ಒಳ ಹೋಗಿ, ಒಳಕ್ಕೆ ಹೋದ ತಪ್ಪಿಗೆ ಮನೆಯನ್ನು ಪರಿಶೀಲಿಸಿದಂತೆ ನಟಿಸಿ, ಹಾಗೆ ನಟಿಸಿ ತಪ್ಪಿದ ಆಡಿಗೆ ವಿಚಾರಿಸಿ, ಅಂದರೆ ತಪ್ಪಿದ ಒಂದು ಮಾತಿಗೊಂದು ವಿಚಾರಿಸಿ ಮತ್ತೆ ಬರ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾ ಇದ್ರಂತೆ. ಈ ಬೋರ್ಡಿನ ವಿಷಯ ಎತ್ತಿದ ಮೇಲೆ ಅದರ ಸಂಬಂಧವಾಗಿ ಲೇಖಕರು ಒಂದಷ್ಟು ಅವರ ಒಂದೆರಡು ಅಮೋಘ ಅನುಭವಗಳನ್ನು ಅವರು ಹೇಳ್ತಾರೆ. ಅದು ಯಾವುದಂದರೆ, ಬೋರ್ಡ್ ನೋಡಿದ ತಕ್ಷಣ ಮನೆಯ ಸ್ವರೂಪ ಒಂದೇ ಅಲ್ಲ, ಮನೆಯ ಒಡೆಯರ ಸ್ವಭಾವದ ಪರಿಚಯವೂ ಕೂಡ ಆಗಿ ಹೋಗ್ತದಂತೆ. ಇದು ಅನುಭವಕ್ಕೆ ತಂದುಕೊಂಡೇ ತಿಳಿಯಬೇಕಾದಂಥ ವಿಷಯ. ಬಾಡಿಗೆ ಮನೆಗಳ ವಿಷಯ ಕೆಲವು ತತ್ವಗಳನ್ನು ಪ್ರತಿಪಾದಿಸ್ತದೆ. ಇವು ಹೀಗೆ ಇದೆ ಅಂತ ಹೇಳ್ತಾರೆ. ಬೋರ್ಡು ಹಸನಾಗಿದ್ದಷ್ಟು ಮನೆ ಅಷ್ಟು ಹೊಲಸು. ಗೇಟು ಬಾಗಿಲು ಮೇಲೆ ಸೀಮೆ ಸುಣ್ಣದಿಂದಲೋ ಕಂಪೌಂಡ್ ಗೋಡೆಯ ಮೇಲೆ ಇದ್ದಲಿಯಿಂದಲೋ ಬರೆದಿದ್ದರೆ ಮನೆ ಇದ್ದದ್ದರಲ್ಲಿ ಚೆನ್ನಾಗಿರ್ತದೆ ಅಂತ ಇಟ್ಕೊಳ್ಬಹುದಂತೆ. ಮೊದಲನೆಯ ಸಂದರ್ಭದಲ್ಲಿ ಮನೆ ಚೆನ್ನಾಗಿಲ್ಲದೆ ಹೋದರೂ ಮನೆಯವರು ಸ್ವಲ್ಪ ಧಾರಾಳಿಗಳು, ಕಲಾಭಿರುಚಿಯುಳ್ಳವರು, ಒಳ್ಳೆಯ ನೆರೆ ಅಂತ ಭಾವಿಸಬಹುದು. ಬೋರ್ಡು ಬರೆಸಿರುವುದು ಜನರ ಗಮನ ಸೆಳೆಯುವುದೇ ಉದ್ದೇಶ ಎಂದಿಟ್ಟುಕೊಂಡ್ರು ಈ ಗುಣಗಳೆಲ್ಲ ಇಲ್ಲದೆ ಹೋಗಿದ್ರೆ ದುಡ್ಡು ಕೊಟ್ಟು ಅಂದವಾದ ಬೋರ್ಡ್ ಬರೆಸ್ತಿರ್ಲಿಲ್ಲ ಅಂತ ಪ್ರಬಂಧಕಾರರ ಅಂದಾಜು. ಎರಡನೇ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಮನೆಯವರು ಜಿಪುಣಾಗ್ರೇಸರ ಚಕ್ರವರ್ತಿ, ಸಾರ್ವಭೌಮರು, ಉದಾಸೀನ ಸ್ವಭಾವದವರು ಅಂತ ತಿಳಿಯಬಹುದು. ಇನ್ನು ಕಾರ್ಡ್ ಬೋರ್ಡಿನ ಮೇಲೆ ಮಸಿಯಿಂದ ಬರೆದು ಬೋರ್ಡ್ ಹಾಕಿದರೆ ಆ ಮನೆಯವರು ಮೇಲೆ ಹೇಳಿದ ಎರಡು ತರಹದ ಜನಕ್ಕೆ ಮಧ್ಯವರ್ತಿಗಳು ಅಂತ ತಿಳಿಯಬೇಕು ಹೇಳ್ತಾರೆ. ಈ ಸಂದರ್ಭದಲ್ಲಿ ಮನೆಗಳು ಸುಮಾರಾಗಿಯೇ ಇರ್ತದೆ. ಇನ್ನು ಬೋರ್ಡಿನ ಮೇಲೆ ಬರೆದವರ ಬರವಣಿಗೆಯಿಂದ ಬರೆದವರ ಸ್ವಭಾವವನ್ನು ಅವರು ಹೇಗೆ ಅಂತ ಗೊತ್ತು ಮಾಡಬಹುದು. ಆದರೆ ಇದಕ್ಕೆ ಸ್ವಲ್ಪ ಅನುಭವ ಬೇಕು ಅಂತ ಹೇಳ್ತಾರೆ. ಇನ್ನೊಂದು ಆಶ್ಚರ್ಯದ ಸಂಗತಿ ಅಂದರೆ, ಈ ಬೋರ್ಡುಗಳೆಲ್ಲ ಸರ್ವೇ ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿರ್ತದೆ. ಹಾಗಾಗಿ ನಮ್ಮ ಜನರಿಗೆ ಇಂಗ್ಲೀಷ್ ಮೋಹ ಎಷ್ಟಿದೆ ಎನ್ನುವಂಥದ್ದು ಗೊತ್ತಾಗ್ತದೆ. ಒಮ್ಮೆ ಒಬ್ಬ ಮುದುಕರು ತಮ್ಮ ಮೊಮ್ಮಗನಿಗಾಗಿ ಮನೆ ಹುಡುಕುತ್ತಾ ಹೊರಟಿದ್ರಂತೆ. ಅವರಿಗೆ ಇಂಗ್ಲೀಷ್ ಕನ್ನಡ ಬರದಿದ್ದರೂ ಅವೆರಡು ಭಾಷೆಗಳ ಲಿಪಿ ಗೊತ್ತಾಗ್ತಾ ಇತ್ತಂತೆ. ಬಾಡಿಗೆ ಮನೆಗಳ ಬೋರ್ಡ್ ಇಂಗ್ಲೀಷ್ನಲ್ಲಿ ಇರುತ್ತವೆ ಎಂಬುದೂ ಗೊತ್ತಿತ್ತು. ಒಮ್ಮೆ ಬಿವೇರ್ ಆಫ್ the dogs ಅಂತ, ನಾಯಿಗಳಿವೆ ಎಚ್ಚರಿಕೆ ಅನ್ನುವಂಥ ಒಂದು ಬೋರ್ಡನ್ನು ಹೌಸ್ ಟು let ಎಂಬ ಬೋರ್ಡ್ ಇರಬೇಕು ಅಂತ ಭ್ರಮಿಸಿ ಬಂಗಲೆಯೊಳಗೆ ನುಗ್ತಾರಂತೆ. ಆದರೆ ಅವರು ಬಚಾವು, ಯಾಕಂದರೆ ನಾಯಿ ಕಟ್ಟಿ ಹಾಕಿತ್ತಂತೆ. ಆದರೂ ಅಂದಿನಿಂದ ಅವರು ಬಾಡಿಗೆ ಮನೆ ಹುಡುಕುವ ಹವ್ಯಾಸವನ್ನೇ ಅವರು ಬಿಟ್ಟು ಬಿಟ್ರಂತೆ. ಈಗ ಎಲ್ಲಿ ಇಂಗ್ಲೀಷ್ ಕಂಡರೂ ಅದು ಅವರ ಭಾಗಕ್ಕೆ ಬಿವೇರ್ ಆಫ್ the dogs ಅಂತೆ, ಡಾಗ್ಸೇ ಅಂತ.
ಪ್ರಬಂಧಕಾರರ ತಂದೆ ಬೆಂಗಳೂರಿಗೆ ಬಂದಾಗ, ಅಂದರೆ ಈ ಲೇಖಕರ ತಂದೆ ಒಮ್ಮೆ ಬೆಂಗಳೂರಿಗೆ ಬಂದಿದ್ರಂತೆ. ಮಗನಿಗೆ ಇನ್ನೂ ಒಳ್ಳೆಯ ಮನೆ ನೋಡ್ತೇನೆ ಅಂತ ಮನೆ ಹುಡುಕ್ಲಿಕ್ಕೆ ಅವರು ಹೊರಡ್ತಾರಂತೆ. ಆಗ ಒಂದು ಮನೆಯ ಪುಟ್ಟ ಬೋರ್ಡಲ್ಲಿ ಹೀಗೆ ಬರೆದಿತ್ತಂತೆ. ಒಂದು ಬೋರ್ಡನ್ನು ನೋಡಿ ಮನೆಯ ಒಳಗೆ ವಿಚಾರಿಸಲಿಕ್ಕೆ ಹೋಗ್ತದಂತೆ. ಅಲ್ಲಿ ನಾಯಿಗಳನ್ನೇನು ಕಟ್ಟಿ ಹಾಕಿರಲಿಲ್ಲ, ಆದರೂ ಬೊಗಳುವಿಕೆಯನ್ನು ಕೇಳಿಕೊಂಡು ಬಾಯಿ ಮುಚ್ಚಿಕೊಂಡು ಹೊರಗೆ ಬಂದರು ಅಂತ ಹೇಳ್ತಾರೆ. ಈ ಕಷ್ಟ ನಿಷ್ಠುರತೆಗಳೆಲ್ಲ ಲೇಖಕರಿಗೆ ತಿಳುವಳಿಕೆ ಎಂದೋ ಬಂದಿದ್ದವು. ಜೊತೆಗೆ ಕನ್ನಡದ ಮೇಲಿನ ಹಾಳು ಅಭಿಮಾನ ಬೇರೆ ಅಂತವರಿಗೆ. ಹಾಗಾಗಿ ಲೇಖಕರು ತಮ್ಮ ಮಿತ್ರರೊಬ್ಬರ ಹಿಮ್ಮನೆ ಖಾಲಿ ಬಿದ್ದ ಕೂಡಲೇ ಅವರಿಗೆ ಗಂಟು ಬಿದ್ದು ಕನ್ನಡದಲ್ಲಿ ಬೋರ್ಡ್ ಹಾಕಲು ಒಪ್ಪಿಸಿದ್ರಂತೆ. ಮಿತ್ರರು ಕನ್ನಡದಲ್ಲೇ ಬೋರ್ಡ್ ಹಾಕಿದರು. ಆದರೆ ಒಂದೆರಡು ತಿಂಗಳಾದ ಮೇಲೆ ಅವರು ಲೇಖಕರ ಮನೆಗೆ ಬಂದು 2 ತಿಂಗಳಾದರೂ ಯಾರೂ ಮನೆಗೆ ಬರದೇ ಇದ್ದದ್ದನ್ನು ಹೇಳಿದ್ರಂತೆ. ಬಹುಶಃ ಲೇಖಕರು ಹೇಳಿದರು, ನಿಮ್ಮ ಮನೆ ಚೆನ್ನಾಗಿಲ್ಲ, ಬೋರ್ಡ್ ಏನು ಮಾಡುತ್ತೆ ಅಂತ ಹೇಳಿದ್ರಂತೆ. ಆ ಮಿತ್ರ ಮಾರನೇ ದಿನ ಮತ್ತೆ ಇಂಗ್ಲೀಷಲ್ಲಿ ಬೋರ್ಡ್ ಹಾಕಿದ್ದ. ಆದರೂ ಬಹುದಿನದವರೆಗೆ ಯಾರೂ ಬರಲೇ ಇಲ್ಲಂತೆ. ಆಗ ಲೇಖಕರು ಮತ್ತೆ ಬಲವಂತ ಮಾಡಿ ಕನ್ನಡದ ಬೋರ್ಡೇ ಹಾಕಿಸಿದ್ರಂತೆ. 7-8 ರೂಪಾಯಿನ ಬಾಡಿಗೆ ಮನೆಗೆ ಇದ್ದಕ್ಕಿದ್ದ ಹಾಗೆ 12 ರೂಪಾಯಿ ಬಾಡಿಗೆ ಕೇಳುತ್ತಾ, ಅಂದರೆ 7-8 ರೂಪಾಯಿ ಅಂದರೆ ಆಗಿನ ಕಾಲದ ಹೇಳಿದವರು, ಅವ್ರು ಹುಟ್ಟಿದ್ದು ಯಾವಾಗ ಅಂತ ನಿಮಗೆ ಗೊತ್ತಿದೆ. ಈಗೆಲ್ಲ ರೂಪಾಯಿಯ ಪ್ರಶ್ನೆ ಇಲ್ಲ, ಸಾವಿರಗಟ್ಟಲೆ ಆ ಟೈಪಲ್ಲಿ ಹೋಗ್ತದೆ. ಹೀಗೆ 7-8 ರೂಪಾಯಿನ ಬಾಡಿಗೆ ಮನೆಗೆ ಇದ್ದಕ್ಕಿದ್ದ ಹಾಗೆ 12 ರೂಪಾಯಿ ಬಾಡಿಗೆ ಕೇಳುತ್ತಾ ಹಠ ಹಿಡಿದು ಕುಳಿತರೆ ಇಂಗ್ಲೀಷ್ನಲ್ಲಿ ಬೋರ್ಡಿದ್ರು ಯಾರು ಮನೆಗೆ ಬರ್ತಾರೆ ಅಂತ ಬುದ್ಧಿವಾದ ಹೇಳಿದ್ರಂತೆ. ಹಾಗಾಗಿ ಈ ಲೇಖಕರು ಮನೆಯೊಡನಿಗೆ ಕನ್ನಡ ಬೋರ್ಡ್ ಹಾಕಿರಿ, ಇದು ಕನ್ನಡ ಸೇವೆ, ಮುಂದಿನ ಇಂಗ್ಲೀಷ್ ಕಿರೀಟ ಯಾವುದೋ ಕಾಣೆ ಅಂತ ಅವರು ಪ್ರಾರ್ಥನೆ ಮಾಡಿಕೊಂಡ್ರಂತೆ. ಹೀಗೆ ಲೇಖಕರು ಹೇಳುತ್ತಿರುವ ಬಾಡಿಗೆ ಮನೆ ಅಂದರೆ ಹಿಮ್ಮನೆ ಕುರಿತು. ಹಿಮ್ಮನೆ ಮುಮ್ಮನೆ ವಿಚಾರವಾಗಿ ಬರೆಯಲು ಅವರಿಗೆ ಅಧಿಕಾರವಿಲ್ಲ, ಯಾಕಂದರೆ ಅವುಗಳಲ್ಲಿ ವಾಸ ಮಾಡುವ ಭಾಗ್ಯ ಪ್ರಬಂಧಕಾರರಿಗೆ ಬರಲಿಲ್ಲ ಅಂತ ಹೇಳ್ತಾರೆ. ಹಿಮ್ಮನೆಗಳಿಗೆ ಹೊರ ಸ್ವರೂಪವೆಂಬುದಿಲ್ಲ. ಹೊರಗೆ ಮಾಟದ ಅಂದಚಂದಗಳೆಲ್ಲ ಮುಮ್ಮನೆಗಳಿಗೆ, ಹೊರಗಡೆ ಇತರರ ಕಣ್ಣಿಗೆ ಬೀಳದ ಹಿಮ್ಮನೆಗಳಿಗೆ, ಹಿಂದಿನ ಮನೆಗಳಿಗೆ ಅಲಂಕಾರ ಮಾಡಿದರೂ ವ್ಯರ್ಥ ಅಂತ ಹೇಳ್ತಾರೆ. ಹೀಗಾಗಿ ಹಿಮ್ಮನೆಗಳನ್ನು ಬಾಹ್ಯಾಲಂಕಾರ ಶೂನ್ಯವಾಗಿ ಕಟ್ಟುವುದು ಮನೆಯ ಒಡೆಯರ ವಿವೇಕ ಅನ್ನುವಂಥದ್ದು ಒಪ್ಪಲ್ಬೇಕು. ಮುಮ್ಮನೆಗಳ ಅಂಗಳದಲ್ಲಿ ಸಾಮಾನ್ಯವಾಗಿ ಅಂದವಾದ ಕೈತೋಟ ಇರ್ತದೆ. ಹಿಂದೆ ಹಿತ್ತಲು ತೋಟದಲ್ಲಿ ಕಾಯಿ ಪಲ್ಯ ಬೆಳೆದಿರುತ್ತದೆ. ಇದು ಹಿಮ್ಮನೆಗಳ ಮುಂದಿರುವ ಉದ್ಯಾನವನವಾದರೂ ಪ್ರಯೋಜನ ಹಿಮ್ಮನೆಗಳವರಿಗೆ ಇಲ್ಲ. ತರಕಾರಿಗಳೆಲ್ಲ ಮುಮ್ಮನೆಯವರಿಗೆ, ಗಿಡಗಳ ನೋಟ ಕಾಟ ಹಿಮ್ಮನೆಯವರಿಗೆ. ಇನ್ನು ಲೇಖಕರು ತಾವಿದ್ದ ಹಿಮ್ಮನೆಗೆ ಕರೆದೊಯ್ತಾರೆ. ಅಂದರೆ ಆ ಕುರಿತು ಹೇಳ್ತಾರೆ. ಮುಮ್ಮನೆಯ ಪಕ್ಕದಲ್ಲಿ ಬಿಟ್ಟಿರುವ ಕಿರಿದಗಲದ ಗಲ್ಲಿಯಲ್ಲಿ ಹಾದು ಬರುವಾಗ ಸ್ಥೂಲಕಾಯದವರು, ಅಂದರೆ ದಪ್ಪ ಶರೀರದವರು, ಗಜಗಾತ್ರದವರು, ಅದೇ ದಪ್ಪ ಶರೀರದವರೇ ದಯವಿಟ್ಟು ಹೊರಗೇ ನಿಲ್ಲಬೇಕು, ಅಂದರೆ ಅವ್ರಿಗೆ ಒಳಗೆ ಬರಲಿಕ್ಕಾಗೋದಿಲ್ಲ. ಎತ್ತರದವರಾದರೆ ತಲೆಬಾಗಬೇಕು. ಕುಳ್ಳಾಗಿರುವ ಅವರು ಮನೆಯ ಒಳಗೆ ಬಂದರೆ ನಡುವೆ ಹಜಾರ, ಡ್ರಾಯಿಂಗ್ ರೂಮ್, ಡೈನಿಂಗ್ ಹಾಲ್ ಎಲ್ಲವೂ ಇದೆ. ಎಡಗಡೆ ಅಡಿಗೆಯ ಕೋಣೆ, ಅಲ್ಲೇ ಅಡಿಗೆಯ ಮನೆಯ ಮೂಲೆಯಲ್ಲೇ ಸ್ನಾನದ ಬಚ್ಚಲು, ಬಲಗಡೆಗೆ ಲೇಖಕರು ಮಲಗುವಂತಹ, ಓದುವಂತಹ ಏಕಾಂತದ ಆರಾಮದ ಕೋಣೆ. ಅದೊಂದು ವಸ್ತು ಸಂಗ್ರಹಾಲಯವೂ ಹೌದು ಅಂತ ಹೇಳ್ತಾರೆ. ಟ್ರಂಕು, ಹಾಸಿಗೆ, ಪುಸ್ತಕ, ಬೇಡದ ಸಾಮಾನು, ಅಕ್ಕಿಡಬ್ಬಿ ಇತ್ಯಾದಿ ಎಲ್ಲ ಇವೆ. ಇದ್ದಲು ಮೂಟೆಗೆ ಅಲ್ಲಿ ಸ್ಥಳವಿಲ್ಲದ್ದರಿಂದ ಅಲ್ಲೇ ಹಜಾರದ ಮೂಲೆಯಲ್ಲಿ ಇರಿಸಿದ್ರಂತೆ. ಇನ್ನೂ ಒಳಗೆ ಹೋಗುವಂತಿಲ್ಲ, ಇಲ್ಲಿಂದಲೇ ನೋಡಬೇಕು, ಅಲ್ಲಿ ಕಾಲಿಡಲು ಜಾಗ ಇಲ್ಲ. ಅಲ್ಲದೆ ಈ ಕೋಣೆ ಮೃಗಾಲಯದ ಹಾಗಿದೆ. ಅಲ್ಲಿ ಹೆಗ್ಗಣ, ಸೊಳ್ಳೆ, ಜಿರಲೆ, ಹಲ್ಲಿ, ಚೇಳು. ಪುನಃ ಹೇಳ್ತಾರೆ ಅವರು ತಮಾಷೆಗೆ, ದೇವರ ದಯದಿಂದ ಹಾವುಗಳಿಲ್ಲ ಅಂತ. ಎಲ್ಲವೂ ಕೂಡ ಇಲ್ಲೇ ಮನೆ ಮಾಡಿಕೊಂಡಿವೆ, ಅದು ಕೂಡ ಬಾಡಿಗೆ ಕೊಡದೆ ಅಂತ ಹೇಳ್ತಾರೆ. ಅದು ಕೂಡ ಲೇಖಕರ ಸಂಸಾರದ ಹಾಗೆ ಅವುಗಳು ಕೂಡ ಸಂಸಾರ ಮಾಡಿಕೊಂಡಿದ್ವು. ಇನ್ನು ಲೇಖಕರ ಕೊನೆಯಲ್ಲಿ ಬಂದವರಿಗೇನು ಕಾಣಲಿಕ್ಕಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಹಗಲಿಗೂ ಇರುಳಿಗೂ ವ್ಯತ್ಯಾಸವೇ ಇಲ್ಲ, ಇನ್ನೇನು ನೋಡಲಿಕ್ಕಿಲ್ಲ, ಬಂದವರು ಮೂಗು ಮುಚ್ಚಿಕೊಳ್ಬೇಕು ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಪ್ರಬಂಧಕಾರರ ಅಂದರೆ ಈ ಲೇಖಕರ ಮನೆಯನ್ನು ನೋಡಿದ ತಕ್ಷಣ ಉಳಿದವನ್ನು ನೋಡಬೇಕಂತಿಲ್ಲ, ಎಲ್ಲ ಒಂದೇ ರೀತಿ, ವ್ಯತ್ಯಾಸವಿದ್ದದ್ದು ಮಾತ್ರ ಬಾಡಿಗೆಯಲ್ಲಿ ಮಾತ್ರ ಅಂತ ಹೇಳ್ತಾರೆ. ಇನ್ನು ಹಿಮ್ಮನೆ ಮುಮ್ಮನೆಗಳವರ ಪರಸ್ಪರ ಸಂಬಂಧದ ವಿಚಾರವಾಗಿ ಒಂದೆರಡು ಮಾತನ್ನು ಹೇಳ್ತಾರೆ. ಮುಮ್ಮನೆಯವರು ದೊಡ್ಡ ಮನುಷ್ಯರು, ಬಡವರಂತೂ ಅಲ್ಲ. ಹಿಮ್ಮನೆಯವರು ಬಡವರು, ಸಾಮಾನ್ಯವಾಗಿ ಬಡ ಮೇಷ್ಟ್ರು ಇಲ್ವೇ ಬಡ ಮಾಸ್ಟ್ರು, ಬಡ ಗುಮಾಸ್ತರು. ಹಿಮ್ಮನೆಯವರನ್ನು ಕಂಡ್ರೆ ಮುಮ್ಮನೆಯವರೇ ತುಂಬ ನಿಕೃಷ್ಟ. ಅವರ ಕೊಳಕು ಇವರಿಗೆ ಸಹಿಸದು. ಆದರೆ ತಮ್ಮ ಕೊಳಕನ್ನು ಹಿಮ್ಮನೆಯವರ ಕೊಳಕಿಗೆ ಕೂಡಿಸಿ ಬಿಡ್ತಾರೆ. ಮುಮ್ಮನೆಯ ಬಚ್ಚಲು ನೀರೆಲ್ಲ, ಅಂದರೆ ಮುಮ್ಮನೆ ಗೊತ್ತಾಗ್ತದೆ ನಿಮಗೆ, ಮುಂದಿನ ಮನೆ, ಮುಮ್ಮನೆಯ ಬಚ್ಚಲು ನೀರೆಲ್ಲ ಹಿಮ್ಮನೆಯವರ ಕಡೆಗೇ ಹರಿದು ಬರುವುದು. ಆದರೂ ಬಚ್ಚಲು ಕಟ್ಟಿಕೊಂಡರೆ ಅದಕ್ಕೆ ಹೊಣೆ ಹಿಮ್ಮನೆಯವರೇ. ಅವರೇ ಅದನ್ನು ತೆಗೆಯಬೇಕು ಅಥವಾ ತೆಗೆಸಬೇಕು. ಇಲ್ಲದೆ ಹೋದರೆ ಬಚ್ಚಲು ನೀರಿನ ಜೊತೆಗೆ ಬೈಗಳು ಹರಿದು ಬರ್ತದೆ. ದೊಡ್ಡ ಮನುಷ್ಯರು ಎನಿಸಿಕೊಂಡವರು ದುಡ್ಡಿನ ವಿಷಯದಲ್ಲಿ ಧಾರಾಳಿಗಳು ಅಲ್ಲದಿದ್ದರೂ ಬೈಗುಳದಲ್ಲಿ ಧಾರಾಳಿಗಳು. ಹೀಗೆ ಲೇಖಕರಿಗೆ ಮನೆ ಕಟ್ಟಿಸುವ ಆಸೆ ಇಲ್ಲ. ಹಿಮ್ಮನೆಗಳಲ್ಲಿ ಬಾಡಿಗೆ ಕೊಟ್ಟು ವಾಸ ಮಾಡುವ ಹೀನ ಸ್ಥಿತಿಯಲ್ಲಿರುವ ಲೇಖಕರಂಥವರು ಮನೆ ಕಟ್ಟಿಸುವ ಆಸೆ ಇಟ್ಟುಕೊಳ್ಳುವುದು ಬಡ ಗುಮಾಸ್ತ ಡೆಪ್ಯೂಟಿ ಕಮಿಷನರ್ ಆಗುತ್ತೇನೆ ಎಂದು ಬಯಸಿದಂತೆ, ಅಥವಾ ಲೇಖಕರ ಕನ್ನಡ ಸಾಹಿತಿಯೊಬ್ಬನು ನೊಬೆಲ್ ಬಹುಮಾನವನ್ನು ನಿರೀಕ್ಷಿಸಿದಂತೆ. ಆದ್ದರಿಂದ ಸದ್ಯಕ್ಕೆ ಹಿಮ್ಮನೆಗಳಲ್ಲಿ ಬಾಡಿಗೆಯಾಗಿ ವಾಸ ಮಾಡುವುದೇ ತಮ್ಮ ಹಣೆ ಬರಹದಲ್ಲಿ ಇದ್ದ ಹಾಗಿದೆ ಅಂತ ಲೇಖಕರು ಯೋಚನೆ ಮಾಡ್ತಾರೆ. ಸರಿ ವಿದ್ಯಾರ್ಥಿಗಳೇ, ಆ 4 ಪ್ರಶ್ನೆಗೆ ಇದೇ ಉತ್ತರ. ಹಾಗೆ ಟಿಪ್ಪಣಿ ಕೂಡ ಕೊಡ್ತಾರೆ, ಇದನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು 3 ಸಂದರ್ಭ ಕೊಟ್ಟಿದ್ದಾರೆ ನೋಡಿ. ಮೊದಲ ಪ್ರಶ್ನೆ ನೋಡಿ. ರೀ, ನಿಮ್ಮ ಬೋರ್ಡ್ ಕಿತ್ತು ನಿಮ್ಮ ಮನೆಯ ಮುಂದೆ ಹಾಕಿಕೊಳ್ಳಿ. ಈ ಮೇಲಿನ ಸಾಲನ್ನು MV ಸೀತಾರಾಮಯ್ಯನವರು ಬರೆದಂತಹ ಬಾಡಿಗೆ ಮನೆಗಳು ಅನ್ನುವಂಥ ಪ್ರಬಂಧ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ತಮ್ಮ ಮುಂದಿನ ಮನೆಯ ಮುಂದೆ ತಗುಲಿ ಹಾಕಿದಂತಹ ಒಂದು ಬೋರ್ಡನ್ನು ಕಿತ್ತೊಯ್ಯುವಂತೆ ರೇಗುವಂಥ ಸಂದರ್ಭದಲ್ಲಿ ಮುಮ್ಮನೆಯ ಯಜಮಾನ ಲೇಖಕರ ಗೆಳೆಯನಿಗೆ ಈ ಮಾತನ್ನು ಹೇಳ್ತಾರೆ.
ಯಾವುದೋ ಹಿಮ್ಮನೆಯಲ್ಲಿದ್ದಂತಹ ಲೇಖಕರ ಗೆಳೆಯನೊಬ್ಬ ತನ್ನ ಹೆಸರಿನ ಹಲಗೆಯನ್ನು ಬರೆಸಿ ಮುಮ್ಮನೆಯ ಮುಂದುಗಡೆ ತಗಲಿ ಹಾಕ್ತಾನಂತೆ. ಆಗ ಆತನ ಗೆಳೆಯರು ಮುಂತಾದವರೆಲ್ಲ ಅವನನ್ನು ಮುಮ್ಮನೆಯಲ್ಲಿ ವಿಚಾರಿಸ್ತಾರೆ. ಮುಮ್ಮನೆಯ ಯಜಮಾನರಿಗೆ ರೇಗಿ ಹೋಗ್ತಾರೆ. ಆಗ ಅವರು ಈ ಲೇಖಕರ ಗೆಳೆಯನಿಗೆ ಈ ವಾಕ್ಯವನ್ನು ಹೇಳ್ತಾರೆ, ಈ ಮೇಲಿನಂತೆ ಹೇಳುತ್ತಾರೆ. ಎರಡನೆಯದು, ಸ್ವಂತ ಮನೆಯೊಂದನ್ನು ಕಟ್ಟಿಸುವವರೆಗೆ ಹೆಸರಿನ ಹಲಿಗೆ ಬರೆಸುವುದಿಲ್ಲ ಎಂದು ನಿಶ್ಚಯ ಮಾಡಿದೆ. ಪ್ರಸ್ತುತ ಈ ವಾಕ್ಯವನ್ನು MV Sitaramayya ಅವರು ಬರೆದಂತಹ ಬಾಡಿಗೆ ಮನೆಗಳು ಅನ್ನುವಂಥ ಪ್ರಬಂಧ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಗೆಳೆಯನ ಹೆಸರಿನ ಹಲಿಗೆ ಕಥೆಯನ್ನು ಕೇಳಿ ಸದ್ಯ ತನ್ನ ಹೆಸರಿನ ಬೋರ್ಡನ್ನು ಹಾಕುವುದಿಲ್ಲ ಎಂದು ಲೇಖಕರು ತಮ್ಮ ಒಳಗೆ ಹೇಳಿದ್ದನ್ನು ಹೇಳ್ತಾರೆ. ಅಂದರೆ ಮುಮ್ಮನೆ ಯಜಮಾನ ರೇಗಿ ಹೇಳಿದ ಪ್ರಕಾರ ಪ್ರಬಂಧಕಾರರ ಗೆಳೆಯ ತನ್ನ ಹೆಸರಿನ ಹಲಿಗೆಯನ್ನು ತೆಗೆದುಕೊಂಡು ಹೋಗಿ ತನ್ನ ಹಿಮ್ಮನೆಯ ಮುಂದೆ ಹಾಕಿಕೊಳ್ತಾನೆ. ಇದಾದ ಮೇಲೆ ಪ್ರಬಂಧಕಾರರು ಈ ಗೆಳೆಯನ ಮನೆಯನ್ನು ಮೊದಲ ಸಲ ಹುಡುಕಿಕೊಂಡು ಹೋದಾಗ ಅದು ತುಂಬ ಹೊತ್ತು ಸಿಗುವುದಿಲ್ಲ. ಆ ಗೆಳೆಯ ಮನೆಯ ಮುಂದೆ ಬೋರ್ಡ್ ಇರುವುದಾಗಿ ಪ್ರಬಂಧಕಾರರಿಗೆ ಹೇಳಿದ್ದ. ಎಲ್ಲೆಲ್ಲಿ ಎಷ್ಟು ಹುಡುಕಿದ್ರೂ ಕೂಡ ಬೋರ್ಡ್ ಕಾಣಲೇ ಇಲ್ಲ ಅಂತೆ. ಕೊನೆಗೆ ಹೇಗೋ ಮನೆ ಸಿಕ್ಕಿತು. ಹೋಗಿ ನೋಡಿದರೆ ಮನೆಯ ಮುಂದೆ ಬೋರ್ಡ್ ಇದೆ. ಇದೇನೋ ಇಲ್ಲಿ ಬೋರ್ಡ್ ಹಾಕಿಕೊಂಡಿದ್ದಿ, ಇಲ್ಲಿ ಹಾಕಿದ್ರು ಒಂದೇ, ಸ್ಮಶಾನದಲ್ಲಿ ಹಾಕಿದ್ರು ಒಂದೇ ಅಂತ ಲೇಖಕರು ಹೇಳಿದಾಗ ಅವನ ಗೆಳೆಯ ಬಹಳ ಗೆಳೆಯ ದುಃಖದಿಂದ ಹೇಳಿದ್ರಂತೆ. ಆ ಹಲಿಗೆಯ ಕಥೆಯನ್ನು ಹೇಳ್ತಾರೆ. ಆಗ ಅದೇ ರಾವೆಮ್ಮೆ ಎಂದು ತಮ್ಮ ಹೆಸರಿನ ಹಲಿಗೆಯನ್ನು ಬರೆಸಿ ತಮ್ಮ ಮನೆಯ ಮುಂದೆ ಹಾಕಬೇಕು ಅಂತ ಇಟ್ಟುಕೊಂಡಿದ್ದನ್ನು ಅವರು ಹೀಗೆ ಯೋಚನೆ ಮಾಡ್ತಾರೆ. ಈ ಮೇಲಿನಂತೆ ಯೋಚನೆ ಮಾಡುವಂಥದ್ದು ಅದೇ, ಸ್ವಂತ ಮನೆಯೊಂದನ್ನು ಕಟ್ಟಿಸಿದ ನಂತರವೇ ನಾನು ಹಲಿಗೆಯನ್ನು ಹಾಕ್ತೇನೆ, ಅಲ್ಲಿಯವರೆಗೆ ಬರಿಸುವುದಿಲ್ಲ ಅಂತ. ಮೂರನೆಯ ಸಂದರ್ಭ ನೋಡಿ. ಇನ್ನು ಮನೆಯನ್ನೂ ಕಟ್ಟಿ ನೋಡುವ ಸಾಹಸಕ್ಕೆ ಕೈ ಹಾಕಲು ಹಿಂಜರಿಯುತ್ತೇನೆ. ಈ ಮೇಲಿನ ಸಾಲನ್ನು MV ಸೀತಾರಾಮಯ್ಯನವರು ಬರೆದಂಥ ಬಾಡಿಗೆ ಮನೆಗಳು ಅನ್ನುವಂತಹ ಪ್ರಬಂಧದಿಂದ ಆಯ್ದುಕೊಳ್ಳಲಾಗಿದೆ. ಮನೆಯನ್ನು ಸದ್ಯ ಕಟ್ಟಿಸುವಂಥ ಸಾಹಸಕ್ಕೆ ಹೋಗಬಾರದು ಎಂದು ನಿರ್ಧರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳ್ತಾರೆ. ತಾವು ಮನೆಯನ್ನು ಕಟ್ಟಿಸಿದರೆ ಎಂತಹ ಮನೆಯನ್ನು ಕಟ್ಟಬೇಕು ಈ ಬಗ್ಗೆ ತಮ್ಮ ಅಮೂಲ್ಯವಾದ ಅಭಿಪ್ರಾಯವನ್ನು ಲೇಖಕರು ಒಂದು ನಕ್ಷೆಯ ರೂಪದಲ್ಲಿ ಬರೆದಿಟ್ಟರು. ಮನೆ ಕಟ್ಟಿಸುವುದೆಂದರೆ ಅವರಿಗೇನೋ ಹೆದರಿಕೆ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅನ್ನುವಂಥ ಗಾದೆ ಉಂಟಷ್ಟೇ. ಹಾಗಾಗಿ ಲೇಖಕರ ತಂದೆಯವರು ಮನೆಗಳನ್ನು ಕಟ್ಟಿಸಿದ್ರು, ಹೆಣ್ಮಕ್ಕಳ ಮದುವೆಗಳನ್ನು ಮಾಡಿದರು. ಇದಕ್ಕಾಗಿ ಅವರು ಸಾಯುವವರೆಗೂ ಪಡುತ್ತಿದ್ದ ಕಷ್ಟಗಳಲ್ಲಿ ಸ್ವಲ್ಪ ಭಾಗ ಅದರ ಹಕ್ಕುದಾರರಾದಂತಹ ಗಂಡು ಮಕ್ಕಳ ಪಾಲಿಗೂ ಬಂದಿತ್ತಂತೆ. ಆದರೆ ಒಂದು ಮನೆಯೂ ಕೂಡ ಉಳಿದು ಬರಲಿಲ್ಲ. ಅಷ್ಟೇ ಅಲ್ಲದೆ ಲೇಖಕರ ಮನೆತನದಲ್ಲಿ ಹೆಣ್ಣು ಸಂತಾನ ಹೆಚ್ಚಾಗಿತ್ತಂತೆ. ಹೀಗಾಗಿ ಗಂಡು ಮಕ್ಕಳ ಮದುವೆಯನ್ನು ಮಾಡಬೇಕಾಗಿತ್ತಂತೆ. ಬೇಡವೆಂದರೂ ಕೂಡ ಅದು ಅವರ ಬಿಡದ ಕರ್ಮವಾಗಿ ಲೇಖಕರಿಗೆ ಸದ್ಯ ಮನೆ ಕಟ್ಟುವುದಂತೂ ಸಾಧ್ಯವೇ ಆಗಲಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನಂತೆ ವಿವರಿಸ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ MV Sitaramayya ಅವರು ಬರೆದಂತಹ ಬಾಡಿಗೆ ಮನೆಗಳು ಅನ್ನುವಂತಹ ಪ್ರಬಂಧದ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಹಾಗೆ ನಿಮಗೆ ಯಾವುದಾದ್ರೂ ಪಾಠ ಹಾಕಬೇಕು ಅಂತ ಇದ್ದರೆ ಒಂದು ಕಮೆಂಟ್ ಮಾಡಿ, ಕೂಡಲೇ ಹಾಕಿಬಿಡ್ತೇನೆ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.